ನೋಡೆ ಇಲ್ಲಿ ಪುಟ್ಲಕ್ಷ್ಮಿ, ನಮ್ಮವ್ವ ನಂಗೆ ಉಂಡಿ ಕೊಟ್ಟಾಳ. ಎಷ್ಟು ಉಂಡಿ ಅದಾವ ನೋಡು, ನಂಗೂ ಒಂದ್ ಕೊಡು. ನೋಡಿಲಿ ನಿಮ್ಮವ್ವ ನಂಗೆ ಎಷ್ಟು ಬಾಂಡ ತಿಕ್ಕಕ್ ಹಚ್ಚಾಳ. ನಮ್ಮವ್ವ ನಂಗೆ ಬಾಂಡ ತಿಕ್ಕಕ್ಕ ಹಚ್ತಿರ್ಲಿಲ್ಲ. ಹ್ಞೂ ಬರೇ ನಿಮ್ಮವ್ವ ಕಸ ಹೊಡಿ, ಬಾಂಡ ತಿಕ್ಕ, ಅದೇನದು ಎಮ್ಮೆಯಿಂದ ಶಗನ, ಹ್ಞೂ ಶಗನ ಹೊಡಿ ಅಂತಾರ. ನನಗ ಕೆಲಸ ಮಾಡಕ್ ಆಗ್ವತ್ತು. ಲೇ ರಾಜ್ಯ, ನೀನು ಬಾಂಡೆ ತೊಳಿಬಾಲ. ಏ ಹೋಗಲೇ ಹೋಗು, ನೀನು ನಮ್ಮನೆ ಕೆಲಸ ಮಾಡಕ್ಕಿ, ನೀ ಕೆಲಸ ಮಾಡು. ಹ್ಞೂ ನಾನು ಯಾಕೆ ಕೊಡ್ಲಿ, ಬೇಕಾದ್ರೆ ಬಾಂಡೆ ತಿಕ್ಕಿ ಬಾ, ನಮ್ಮವ್ವ ಕೊಡ್ತಾಳೆ ಇಸ್ಕೋ. ಇವ ನಂಗೆ ಕಟ್ಕೊಟ್ಟಾಳ ನಮ್ಮವ್ವ ಮೋತಿಚೂರು ಉಂಡಿ, ಗೊತ್ತೈತನ? ನಂಗೆ ಬೇಕು, ನೀನು ಬೇಕಾದ್ರೆ ನಮ್ಮವ್ವನ ಕಡೆ ಕಟ್ಟಿಸ್ಕೊ. ಏನು ನಂದು ಕೇಳಬೇಡ ನೀನು, ನಂದು ಏನಾದ್ರೂ ಕೇಳಿದ್ರೆ ಒಡೆದ ಬಿಡ್ತೀನಿ. ಕೊಡು ನಂಗೂ ಒಂದು, ಎಷ್ಟು ಚಲೋ ಅದಾವ.
ಏ ಊರ್ ಕತ್ತಿ ಅಂತಕಿನ ನನ್ನ ಮಗನ ಹೊಟ್ಟೆ ಗಿಟ್ಟಿ ಕೆಡಿಸಿ ಕೆಡಿಸಿ ಏನಾತ್ರ ಮೇಲೆ ಕಣ್ಣಾಕು ಕೂತೇನ ಮಾಡ್ಕೊಂತೆ?
ಇಲ್ಲತ್ತಿ, ಅವನು ಬಂದು ನೋಡು ನಮ್ಮವ್ವ ಉಂಡಿ ಕೊಟ್ಟಾಳ ಅಂದ, ಅದಕ್ಕೆ ನಾನು ಅದಕ್ಕೆ ಒಂದ ಉಂಡಿ ಕೊಡನತ್ತಿ, ನಾ ಎಲ್ಲ ಇಸ್ಕೊಳತ್ತಿಲ್ಲ, ಒಂದ ಉಂಡಿ. ಅತ್ತಿ ಭಾಳ ಬಾಂಡೆ ಅದಾವ.
ಭಾಳ ಬಾಂಡೆ ಅದಾವಂತ ನನಗೂ ಗೊತ್ತಿದ್ದ ತಿಕ್ಕಕ್ಕೆ ಹಚ್ಚಿದ್ದೇನೆ. ಮತ್ತು ನಾ ಅಡ್ಗೆ ಮಾಡ್ಬೇಕಲ್ಲ ಅಲ್ಲಿ, ನಿಮ್ಗೆ ತಿನ್ನಕ್ಕೆ ಅಡ್ಗೆ ಮಾಡೋದು ಬೇಡ.
ನಂಗೆ ಬಾಂಡೆ ತಿಕ್ಕಕ್ ಬರಲ್ಲ, ಬೂದಿ ಬೂದಿ ಹಂಗ ಉಳಿತತಿ.
ನೀ ಬೂದು ಬೂದಿ ಹಾಗೆ ಇಡು, ಆಮೇಲೆ ಎಲ್ಲ ತೊಳ್ಕೊಂಡು ಒಳಗೆ ಹೋಗ್ತೇನೆ. ಎಲ್ಲ ತಿಕ್ಕು ಗಸಗಸ ತಿಕ್ಕಿ ತೊಳ್ತೊಳ್ ತೊಳ್ತೋದ ಬುಟ್ಟ್ಯಾಗಿಡು. ಇಟ್ಕೊಳ್ಳ ಅಂದ್ರೆ ನಾ ಎಲ್ಲ ಹಿಂದಗಡೆ ಒಮ್ಮೆ ನೀರಾಗ ತೊಳ್ಕೊಂಡು ಹೋಗ್ಬಿಡ್ತೇನೆ ಒಳಗೆ.
ನಂಗೆ ಭಾಳ ನೆಗಡಿ ಬಂದೈತಿ, ಮೂಗು ಬಿಗ್ದೈತಿ. ನಂಗೆ ತಂಪನ್ಯಾಗ ಮಾಡಿರಿ ಇನ್ನ ನೆಗಡಿ ಆಕ್ಕೈತಿ. ನಾ ಊರ್ಗೆ ಹೋಗ್ತೇನೆ, ನಮ್ಮ ಅವ್ವನಂತಿಲ್ಲ ಕಳಿಸ್ಬಿಡ್ರಿ ನನ್ನ, ನಾ ಇಲ್ಲಿ ಇರಂಗಿಲ್ಲ.
ನೋಡು, ನೀನು ಕಳಿಸ್ತವಂತ ನೀನೀಗ ಬಾಂಡೆ ತಿಕ್ಕು ಏನು ಹೋಗುವಂತೆ. ಆದ್ರೆ ಇನ್ನು ಮುಂದೆ ನೀನು ರಾಜು ಕೂಡ ಇರ್ಬೇಕು, ಗೊತ್ತೈತನ?
ಇಲ್ಲ, ನಮ್ಮ ಅವನ ಜೊತೆ ಇರ್ತೇನ, ಇವನ್ ಜೊತೆ ಯಾಕಿರ್ಲಿ? ಹ್ಞೂ ಗಂಡು ಹುಡುಗರ ಜೊತೆ ಆಡ್ಬಾರ್ದಂತ ನಮ್ಮ ಅವ್ವ ಹೇಳೈತಿ.
ಗಂಡು ಹುಡುಗರಲ್ಲ ಅವ್ನು ನಿನ್ನ ಗಂಡ.
ಗಂಡ ಅಂದ್ರೇನು ಹುಡುಗ ಅಂದ್ರೇನು ಎಲ್ಲ ಒಂದಲ್ಲ. ನಾ ಗಂಡು ಹುಡುಗನ ಜೊತೆ ಆಡಲ್ಲಪ್ಪ, ಅವನ್ ನನ್ನ ಜೊತೆ ಬೇಡ. ನಾನಿಲ್ಲಿ ನಮ್ಮ ಅಪ್ಪ ಇಟ್ಟಾನಂತ ಅದೀನಿ. ಹ್ಞೂ ನಮ್ಮವ್ವ ಒಂದ್ ಕೆಲಸ ಹಚ್ಚಿಲ್ಲ ನಂಗ, ನೀವೆಲ್ಲ ಹಚ್ಚತ್ತೀರಿ. ಯವ್ವ ಪುಟ್ಲಕ್ಷ್ಮಿ,
ಹಾಂ, ಇದು ಶಾರದನ್ ದನಿ ಅಲ್ಲ ಅಂದ್ರೆ ಶಾರದಾ ಬಂದನ ಇಲ್ಲಿ? ಯವ್ವ ಏನ ಪುಟ್ಟಲಕ್ಷ್ಮಿ, ಏನವ್ವ ನೀನು? ನಾನು ಬಾಂಡೆ ತಿಕ್ತೇನ ಅನ್ನತೇನಿ, ನೀನು ನೋಡಿದ್ರೆ ನೀ ತಿಕ್ತೇನ ಅನ್ನತ್ತಿಲ್ಲ. ಬ್ಯಾಡ ಬೇಡ ಹೇಳವ್ವ, ಹೇಳು ನಮ್ಮ ಮೋಶನಕ್ಕಿಲ್ಲ. ನೋಡಲ್ಲೇ ನನ್ನ ಮಗ ನಿಂಗೆ ಉಂಡೆ ಕೊಡಕ್ಕೆ ಕರಿಯಾಕತ್ತಾನು, ನೀ ಏನ ಬಾಂಡೆ ಹಿಡ್ಕೊಂಡು ಕುಂತಿ? ಎಷ್ಟು ಚಂದ ಅಂಗಿ ತೊಗೊಂಬಂದ ನಿನಗೆ ಹಾಕ್ಕೊಂಡು ಆಟ ಆಡಂತೇಳಿ, ನೀ ನೋಡ್ರ ಬಾಂಡೆ ಯಾಕೆ ಹಿಡ್ಕೊಂಡು ಕೂತೀವ? ಹೇಳ ನನ್ನ ಬಂಗಾರ ಸಸಿ, ಹೇಳವ ನೀ. ಪುಟ್ಟಲಕ್ಷ್ಮಿ, ಏನವ್ವ ಇದು ಇಷ್ಟೊಂದು ಬಾಂಡೆ? ನೀನು ಯಾಕವ್ವ ತಿಕ್ತಾ ಇದೆಯಾ ಇದನ್ನ ಇಷ್ಟೊಂದು ಬಾಂಡೆನ?
ಅದು ಅವ್ವ ಅತ್ತಿ ಐತಲ್ಲ.
ಅಯ್ಯೋ ಶಾರದಾ, ಈಗ ಬಂದೇನ? ಬಾ ಬಾ, ಒಳಗೆ ಬಾ.
ಏನು ಒಳಗೆ ಬರೋದು? ಎಲ್ಲಾರು ಸೇರಿ ಮೋಸ ಮಾಡಿ ನಿನ್ನ ಮಗನ ಜೊತೆ ನನ್ನ ಮಗಳ ಮದುವೆ ಮಾಡಿ ಫೋಟೋ ತೆಗೆದು ಬಿಡ್ತೀಯೇನೆ?
ಅಯ್ಯೋ ಶಾರದಾ, ನಾನೇನು ಮಾಡಲಿ? ಮೊದಲ ಅನ್ಸಿ ಎಲ್ಲರಿಗೂ ಹಿಪ್ಪೆ ಹಾಕ್ತೇನ ಅಂಥದ್ರಾಗ ನಮ್ಮನ್ನ ಬಂದ ನಿನ್ನ ಕಡ್ದ ಬಿಡ್ತೇನೆ ನೋಡು. ನನ್ನ ಮಗಳನ್ನ ನಿನ್ನ ಮಗಗೆ ಮಾಡ್ಕೊ ಅಂತ ಬೆದರಿಕೆ ಹಾಕಿದ್ನೇವ. ನಮ್ಮವ್ವ ಅನ್ಸಾಕತ್ಲ. ಹಾಗಾಗಿ ನಾನು ಇನ್ನೇನು ಮಾಡೋದು? ಮತ್ತು ನಮ್ಮ ಅಣ್ಣಗೆ ಅಂಜಿ ನನಗೆ ಬಾಳೆ ಮಾಡೋಕ್ಕಾಗಿತ್ತನ? ಅದಕ್ಕೆ ಎಲ್ಲಿ ಉಸಾಬ್ರಿ ಅಂತೇಳಿ ನನ್ನ ಮಗನ ಜೊತೆ ಮದುವೆ ಮಾಡಿಬಿಟ್ನೆ ಶಾರದಾ. ಇದ್ರಾಗ ನಂದೇನು ತಪ್ಪಿಲ್ಲವ, ಎಲ್ಲ ತಪ್ಪೆಲ್ಲ ನಿನ್ನ ಗಂಡಂದನ. ನಮ್ಮವ್ವ ಏನು ಹೇಳಿ ಕಲಿಸ್ಕೊಂಬಂದಾಳೋ ಯಾರಿಗೆ ಗೊತ್ತು. ಹ್ಞೂ, ನನ್ನ ಮಗ ಏನು ದೊಡ್ಡದೈತನ? ನಿನ್ನ ಮಗಳಕ್ಕಿಂತ ಒಂದು ವರ್ಷಕ್ಕೆ ಸಣ್ಣದ ದೊಡ್ಡದು ಅಷ್ಟಲ್ಲ. ನೋಡಿಗದ ನನ್ನ ಮಗ ನನ್ನ ಎಷ್ಟು ಕಾಜಿ ಅದಾನ ಆಕಿ ಮ್ಯಾಲೆ. ನಾ ಉಂಡೆ ಕಟ್ಟಿನಿ, ಉಂಡೆ ಕಟ್ಟಿ ಮನ್ಯಾಗ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡೀನಿ. ಇವ್ರು ಬಂದಾರಂತೆ ಉಂಡೆ ಕಟ್ಟಿರಾತು, ಕಟ್ಟಿ ಕಳ್ಸಿರಾತಂತೆ. ಆದ್ರೆ ಮದುವೆ ಮಾಡಿಬಿಟ್ಟಲ್ಲ ನೋಡಿ. ನನ್ನ ಮಗ ಬಾರ ಉಂಡಿ ತಿನ್ನನ್ ಬಾರ ಅಂತ ಕರಿಯಾಕತ್ತಾನ. ಆಕಿ ಇಲ್ಲ, ನಾ ಬಾಂಡೆ ತೊಳಿತಾನಂತಾಳೆ. ಏನು ಕಲಿಸಿದೆ ಆಕಿಗೆ? ಮಾಡಬೇಡಂದ್ರು ಹಿತ್ಲಾಗ ನಾನು ಎಲ್ಲ ಉಂಡೆ ಪಂಡೆ ಕಟ್ಟಿ ಮಾಡಿ ಅವು ಇವು ಬಾಂಡೆ ಭಾಳ ಇದ್ವ, ಗೂಡು ಹಾಕಿಟ್ಟಿದ್ನಿವ. ಅದನ್ನ ತಾನು ತಿಕ್ಕಾಕತ್ತಾಳ ನೋಡ. ಎಷ್ಟು ಹೇಳಿದ್ರು ಕೇಳುವಳ ನಿನ್ನ ಮಗಳು. ನಾ ನೀರಾಗ ಆಟ ಮಾಡೋದು ಹುಚ್ಚೈತ್ ಕಾಣ್ತತಿ. ನನ್ನ ಮಗ ಬಾ ಉಂಡಿ ತಿನ್ನಂತೆ ಅಂತ ಕರೆದ್ರು ತಾನು ತಿಕ್ಕೊಂತ ಕುಂತಾಳ.
ಪುಟ್ಲಕ್ಷ್ಮಿ ಯಾಕವ್ವ? ಯವ್ವ ತಂಪೈತೆ ನನ್ನ ಮಗಳ, ನನ್ನ ಕೂಸ, ನನ್ನ ಬಂಗಾರ. ಹೇಳವ್ವ ಹೇಳು ನನ್ನ ತಾಯಿ, ನಾ ತಿಕ್ತೇನೆ, ನೀವು ಒಳಗೆ ಹೋಗಿ ಬೆಚ್ಚಗ ಮಕ್ಕಳೋಗುವ, ಇಲ್ಲ ಅಂದ್ರೆ ಆಟ ಆಡೋಗು ಹೋಗಿ ನನ್ನ ಕೂಸ. ಇಲ್ಲಿ ಬಿಡವ್ವ, ನಾನ ತಿಕ್ತೇನಿ. ನಿನ್ನ ಹೊಟ್ಟೆ ಪಾಪು ಐತಲ್ಲ, ಆಯ್ತು. ಅಲ್ಲೂ ಬೆಳಗಿಟ್ಟೇನಿ, ಇಲ್ಲೂ ಬೆಳಗಿಟ್ಟೇನಿ, ಇದು ಒಂದೇ ಚರಿಗೈತೇನೆ, ಇದನ್ನ ತೊಳೆದು ಬಂದ್ಬಿಡ್ತಾನವ್ವ. ನಡಿಯವ್ವ. ಅವ್ವ ಈಗ ಬಂದ್ಯಾ? ಅಪ್ಪ ಕರ್ಕೊಂಬಂದ? ಹ್ಞೂನವ್ವ, ನಿಮ್ಮಪ್ಪ ಕರ್ಕೊಂಬಂತು. ನೀನು ಇಲ್ಲೇ ಅದಿ ಅಂತ ಅದಕ್ಕೆ ನಿನ್ಗೆ ಮತ್ತೆ ಇಲ್ಲೇ ಇರೋಣ ಅಂತ ಅನ್ನಕತ್ತ, ದೊಡ್ಡ ಮನೆ ಐತಂತೇಳಿ ಅಲ್ಲಿ ಮಳೆಗೆಲ್ಲ ಸೋರಾಕತ್ತಿತ್ತಲ್ಲವ, ಅದಕ್ಕೆ ಇಲ್ಲೇ ಬಂದ್ಬಿಟ್ನಿ ನಾನು. ಹೌದವ್ವ? ಹ್ಞೂ ನಡಿ ಹೋಗೋಣ. ಅತ್ತಿ ಎಲ್ಲ ತೊಳೆದಾತು, ಈ ಚರಿಗೆ ಬುಟ್ಟ್ಯಾಗಿಡ್ಲಿ?
ಅಯ್ಯ ನನ್ನ ಸೊಸೆಯ, ನನ್ನ ಮುದ್ದಿನ ಸೊಸೆಯ, ಅಲ್ಲೇ ಇಟ್ಬಿಡು, ನಾ ತೊಳಿತೇನೋ, ನೀ ಅಲ್ಲೇ ಇಟ್ಟು ಹೋಗುವ ಹೋಗು ನನ್ನ ಬಂಗಾರ. ಏನು ಹಸುನಾಗಲ್ಲ ಬಿಡಲ್ಲ, ಬ್ಯಾಡ ಬ್ಯಾಡ ಅಂದ್ರೂ ಕೇಳೋದಿಲ್ಲ ನೋಡಿ ನೀನು. ಹಾಂ ನಡಿ.
ಶಾಂತ, ನಿನ್ನ ಮಗನ ಕರ್ಕೊಂಡ ಒಳಗೆ ಹೋಗು, ನನ್ನ ಮಗಳ ಜೊತೆ ನಾವು ಒಂದು ಸ್ವಲ್ಪ ಮಾತಾಡಬೇಕು.
ಹಾಂ ಏನು ಮಾತಾಡ್ತಿ? ಆಗ ಯವ್ವ ಹೋಗು, ನಾ ಬಾಂಡೆ ತಿಕ್ಬೇಡ ಅಂದ್ರು ಯವ್ವ ತಿಕ್ಕಾಕತ್ತತೆ ಯವ್ವ. ನಾ ಏನಂದಿಲ್ಲ ನೋಡ ಶಾರದಾ, ಮತ್ತು ನೀ ಏನ್ರ ನನ್ನ ಮೇಲೆ ತಪ್ಪು ತಿಳ್ಕೊಂಡು ಮತ್ತು ನಿನ್ನ ಮಗಳು ಆಟಕ್ಕೆ ಬಿದ್ದು ತಾನ ಮಾಡಕತ್ತತಿ ಬಿಟ್ರೆ ಮತ್ತೆ ಬೇಕಾದ್ರೆ ನೀ ಬೈತಿ ಅಂತ ನನ್ನ ಮೇಲೆ ಹಾಕರು ಹಾಕಿತದ, ಅದಕ್ಕೆ ಹೇಳಕತ್ತನ ಮತ್ತೆ. ಯಪ್ಪ ರಾಜು, ಮತ್ತು ನೀನು ಉಂಡಿತಿನ ಬಾ ಅಂತ ಕರೆದಿಲ್ಲ ಆಕಿನ, ಮತ್ತು ನಿಮ್ಮ ಅತ್ತೆಯವರು ಮಾತಾಡ್ಸಿ ಕಾಲಿಗೆ ಬೀಳು.
ಅತ್ತಿ, ನಾನು ಉಂಡಿ ತಿನ್ಬಾ ಬಾ ಆಟ ಆಡೋಣ ಅಂತ ಕರೆದ್ನಿ. ಆಕಿ ಇಲ್ಲ ನಾ ಬರೋಲ್ಲ, ನಾನು ಬಾಂಡೆ ತಿಕ್ತೇನೆ, ನಂಗೆ ನೀರಾಟ ಅಂದ್ರೆ ಭಾಳ ಇಷ್ಟ ಅಂತ ಕುಂತವಳು. ಬಾ ಅಂದ್ರೆ ಬರತ್ತಿಲ್ಲ ನೋಡತ್ತಿ. ಆಯ್ತು ಬಿಡಪ್ಪ, ನೀವು ಹೋಗಿರಿ, ನಾನು ಆಮೇಲೆ ಕರ್ಕೊಂಬರ್ತೇನೆ.
ಹ್ಞೂ ರಾಜು ನಡಿಲ್ಲ.
ಯವ್ವ ತತ್ತ ಇಲ್ಲಿ ಚರಿಗೆ ನಾ ಇಡ್ತೇನೆ, ಏಳು ಮ್ಯಾಲೆ ಮ್ಯಾಲೆ ಹೇಳು ನನ್ನ ಮಗಳ. ಅವ್ವ ಆಯ್ತು ಬಿಡವ್ವ, ಒಂದ ಐತಿ ಇಟ್ಟು ಬಿಡ್ತೇನೆ. ಯವ್ವ ನನ್ನ ಕೂಸ, ನೀನ್ ಯಾಕೆವ್ವ ನನ್ನ ಕೂಸ ಇಷ್ಟು ಬಾಂಡೆ ತೊಳೆದಿ? ಯಾರು ತೊಳಿ ಅಂದ್ರೆ ನನ್ನ ಮಗಳ ನಿಂಗ? ಅವ್ವ ಅತ್ತೆ ಅದಾಳಲ್ಲ, ಅಷ್ಟು ಬಾಂಡೆ ತಿಕ್ ಬಾ, ನಿಂಗ ಊಟ ಕೊಡ್ತೇನಂತ. ನಂಗೆ ಹೊಟ್ಟಿ ಭಾಳ ಹಸ್ತಿತ್ತವ್ವ, ಅನ್ನ ಕೊಟ್ರ ಅಳಸಿತ್ತು ಎಲ್ಲ ಅನ್ನ. ನಂಗೆ ಹೊಟ್ಟೆ ಹಸ್ತಿತ್ತಲ್ಲ, ಅದನ್ನ ತಿಂದ್ಬಿಟ್ಟೆನ. ನಂಗೆ ಅಳಸಿದ ಅನ್ನ ಕೊಟ್ಲು ಅತ್ತಿ. ಮತ್ತೆ ಅಪ್ಪ ಇಲ್ಲ ಇಲ್ಲ ಮನ್ಯಾಗ. ಅಪ್ಪಗೆ ಹೇಳ್ಬೇಕಂದ್ರ ಅಲ್ಲಿ ಅಮ್ಮ ರಾಕ್ಷಸಿ ಐತಿ, ನಂಗೆ ಅಕ್ಕಿ ನೋಡಿರ್ ಭಯ ಆಕೇತಿ. ಅದಕ್ಕೆ ನಾನು ಗುಳುಮ್ ಗುಳುಮ್ ನೀರು ಕುಡ್ದು ನುಂಗ್ಬಿಟ್ನಿ ಅವ್ವ. ಮತ್ತೆ ನಿಂಗ ಚಲೋ ರೊಟ್ಟಿ ಬೇಕು ಅಂದ್ರ ಮಾಡ್ತಿಕ್ಕೋ, ನಿಂಗೆ ಚಲೋ ರೊಟ್ಟಿ ಕೊಡ್ತೀನಿ. ಇಲ್ಲಂದಿ ನಿಂಗೆ ನೋಡಲ್ಲಿ ನಾಲ್ಕು ದಿನದ ರೊಟ್ಟಿ ಐತಿ, ಅದನ್ನ ಕೊಡ್ತೀನಿ ಅಂದ್ರ. ಅದಕ್ಕೆ ನಾ ಬಂಡ ತಿಕ್ಕಕ್ಕೆ ಬಂದವ್ವ. ಅವ್ವ, ನಂಗೆ ಬಿಸಿ ಬಿಸಿ ಹಚ್ಚಿ ಬೇಕವ್ವ.
ಅಯ್ಯೋ ನನ್ನ ಕೂಸ, ಹೌದೇನ? ನನ್ನ ಮುಂದೆ ಎಷ್ಟು ಸುಳ್ಳು ಹೇಳ್ತಾಳೆ ಆಕೆ ಊರು ಬೋಸಡಿ.
ಹ್ಞೂ, ಎಷ್ಟು ಸುಳ್ಳು ಮಾತಾಡ್ತಾಳೆ ನೋಡಕ್ಕಿ. ಇಲ್ಲೇ ಸುಳ್ಳು ಮಾತಾಡ್ತಾಳವ್ವ ಆಕಿ, ಭಾಳ ಕೆಟ್ಟದಾಳಕ್ಕಿ. ಅಪ್ಪ ಗೊತ್ತಿಲ್ಲ, ನಂಗ ಉಂಡಿ ಕೊಡತ್ತಿಲ್ಲ ಅವನು, ಬೈಯತ್ತಿದ್ದ.
ಏನಂತ ಬೈದವ ನನ್ನ ಕೂಸ ನೀನ?
ಏ, ನಮ್ಮವ್ವ ನಂಗೆ ಕಟ್ಟೈತಿ ಉಂಡಿ, ನಿಂಗೆ ಕೊಡಲ್ಲ. ನೀನು ಬಾಂಡೆ ತಿಕ್ಕು, ಮತ್ತೆ ಹೋಗಿ ನಮ್ಮ ಅವ್ವನ ಹತ್ರ ಕೇಳು, ಮಾಡ್ಕೊಡ್ತಾಳ. ಇದು ನನ್ನ ಉಂಡಿ, ನಾ ಕೊಡಂಗಿಲ್ಲ ನಿನಗ ಅಂತನವ. ಇಲ್ಲಿ ನೋಡಿದ್ರೆ ಸುಳ್ಳು ಮಾತಾಡ್ತಾನ ಅವನು, ಅವ್ರ ಅವ್ಗತ್ತೆ ಸುಳ್ಳು ಮಾತಾಡ್ತಾನ.
ಯವ್ವ, ಇವೆಲ್ಲ ರಾಕ್ಷಸ ನನ್ನ ಮಕ್ಕಳ, ಇವೆಲ್ಲ ರಾಕ್ಷಸರು. ನೀನು ಅರ್ಥ ಮಾಡ್ಕೊಂಡಿಲ್ಲ ನನ್ನ ಕೂಸ. ನಡಿಯವ್ವ, ಒಳಗೆ ಹೋಗೋನು. ಹ್ಞೂ, ನನ್ನ ತೊಡಿ ಮೇಲೆ ಮಕ್ಕಳು ಅಂತ ನಡಿ ಬಂಗಾರ.
ಅವ್ವ, ನಮ್ಮ ಮನೆಗೆ ಹೋಗೋನ್ ಬಾರವ್ವ, ನಾ ಇಲ್ಲಿರಲ್ಲ, ನಂಗ ನಮ್ಮ ಮನೆಗೆ ಹೋಗೋನ್ ಬಾರವ್ವ.
ಆಯ್ತು, ಹೋಗೋಣಂತ. ಈಗ ನಡಿ ಒಳಗೆ, ಒಳಗೆ ನಡಿ. ಅಯ್ಯೋ ನನ್ನ ಮಗಳ, ಹಂಗೆಲ್ಲ ತೋದತಿ ಕಳೆದ ಬೇರೆ ಹಂಗೆ ಹಾಕೋ ನಡಿ ನಡಿ ನನ್ನ ಕೂಸ.
ಅವ್ವ, ನಾ ಕ್ವಾನ್ಯಾಗ ಹೋಗಿ ಬೆಚ್ಚಗ ಮಕ್ಕಳನ್ ಬಾಬೆ.
ಹ್ಞೂ ನಡಿ, ತಂಡ ಎತ್ತೈತೇನ, ಕರ್ಕೊಂಡು ಹೋಗ್ತೇನೆ ನಡಿ ನನ್ನ ಬಂಗಾರ ಗುಂಡನಿ.
ಯಾಕು ಏನು ಕಂದ ನಮಗೆ ಒಳ್ಳೆಯದು ಆಗ್ತಾ ಇಲ್ಲ, ಆ ದೇವರಿಗೆ ಕರುಣೆ ಇಲ್ಲ. ಕಷ್ಟ ಕಷ್ಟ ಕಷ್ಟದ ಮೇಲೊಂದು ಕಷ್ಟನೋ ಇಟ್ಟಾನು ಆ ಶಿವನು, ಕಷ್ಟನ ಇಟ್ಟಾನ ಆ ಶಿವನ. ಎರಡು ಹೊತ್ತಿಗೆ ಖುಷಿ ಕೊಟ್ಟ ಶಿವನು, ಎರಡು ಹೊತ್ತಿಗೆ ಖುಷಿ ಕೊಟ್ಟ ಶಿವನು, ಮತ್ತೊಂದು ಹೊತ್ತಿಗೆ ಕರುಳು ಹಿಂಡೋ ಹಾಗೆ, ಮತ್ತೊಂದು ಹೊತ್ತಿಗೆ ಕರಳು ಹಿಂಡೋ ಹಾಗೆ ಕಷ್ಟವ ಕೊಟ್ಟಾನು ಆ ಶಿವನು, ಕಷ್ಟವ ಕೊಟ್ಟಾನು ಆ ಶಿವನು.
ಆ ಊರ್ ಬಿತ್ರಿ ಅತ್ತಿ, ಕೂಸ್ ಮಕ್ಕೊಂಡೈತಿ, ಬಾಯ್ ಮಾಡಬೇಡ್ರಿ. ಇದು ಇದು ಮುದಿವಾನ ಕೂಸನ ಇದು? ಹಾಂ ಹಾಂ ಹಾಂ, ಏನು ಉಪ್ಪರಿಗೆ ಮ್ಯಾಲಿಟ್ಟ ಮೆರೆಸ್ಬೇಕನ್ನತ್ತೇನೆ ಆಕಿನ ಕರಿಮಾರಿ ದುರ್ಗಿನ?
ಅತ್ತಿ, ಎಷ್ಟು ಸಣ್ಣ ಕಳಲ್ಲ, ಅದಕ್ಕೆ ಮಾತಿತ್ತಿರ ಹಂಗೆ ಕೆಟ್ಟ ಕೆಟ್ಟದಾಗ ಮಾತಾಡಿರಂದ್ರೆ, ಕೆಟ್ಟ ಪದ ಬಳಸಿದ್ರೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ. ಆಕಿ ದೇವ್ರು ಕೊಟ್ಟ ಮಗಳದಾಳ ನನಗೆ. ಆಕಿ ಹೆಂಗೆ ಇದ್ರೂ ಬಂಗಾರನ. ನನ್ನ ಮಗಳಾಕಿ, ನಾನು ಹಡದ ಕಳ್ಳದು. ನನಗೆ ಅದು ಹೆಂಗೆ ಇದ್ರೂ ಬಂಗಾರ. ನಿಮ್ಮನ್ನೇ ಹೊತ್ತೈತ್ರಿ ಅತ್ತದು, ನಿಮ್ಮನ್ನೇ ಹೊತ್ತೈತೆ. ನಿಮ್ಮ ಬನ್ನಾನ ಅದು ಹೊತ್ತಿರೋದು, ನಿಮ್ಮ ಮಗನ ಬನ್ನಾನ ಅದಕ್ಕೆ ಬಂದಿರೋದು. ಆದ್ರೆ ನೀವು ನಿಮ್ಮ ಮಗಳಿಗೆ ನೀವು ಹಿಂಗೆ ಮಾತಾಡ್ತಿರಲ್ಲ, ಇದು ಸರಿ ಏನ ಅತ್ತಿ? ಸರಿ ಏನ? ಮಾತಾಡಬಾರ್ದು ಅತ್ತಿ, ಮಾತಾಡಿ ತಪ್ಪನ್ಯಾಗ ಸಿಗಬಾರ್ದು. ಅಲ್ಲ, ಆ ದೇವರು ಏನು ಪಾಪ ಮಾಡಿದಾನಂತ ನನ್ನ ಮಗಳಿಗೆ ಇಷ್ಟು ಕಷ್ಟ ಕೊಡತಾನ, ನನಗೆ ಇಷ್ಟು ಕಷ್ಟ ಕೊಡತಾನ? ನಾನು ಏನು ಜನ್ಮದಲ್ಲಿ, ಹೋದ ಜನ್ಮದಲ್ಲಿ ಕಷ್ಟ ಕೊಟ್ಟಿದ್ನೋ ಯಾರಿಗೇನೋ ಗೊತ್ತಿಲ್ಲ. ನಿಮ್ಮಂಥವ್ರ ಮನೆಗೆ ಸೊಸೆಯಾಗಿ ಕಳಿಸಿ ನನಗೂ ಕಷ್ಟ, ನಿಮ್ಮಂಥವ್ರ ಮನೇಲಿ ಹುಟ್ಟಿ ನನ್ನ ಮಗಳಿಗೂ ಕಷ್ಟ. ಎಷ್ಟಂತ ಅನುಭವಿಸ್ಬೇಕು ನಾವು? ಸಾಕಾಗೋಗಿದೆ ಅಲ್ರಿ ಅತ್ತಿ. ಆ ಹುಡುಗಿನ ನಿನ್ನೆನ ತಾಳಿ ಕಟ್ಟಿದಾರೆ, ಅಷ್ಟರಲ್ಲಿ ಆ ಹುಡುಗಿಗೆ ಒಂದು ಬುಟ್ಟಿ ಭಾಂಡೆ ಅಂದ್ರೆ ಸೊಸಿ ವರ್ಸಿನ ಈಗ ತೋರ್ಸಕತ್ತಾರ ಸಣ್ಣ ಹುಡುಗಿಗೆ.
ನಾವ್ಯಾಕೆ ತೋರ್ಸೋನು? ಹಾಂ, ನಾವ್ಯಾಕೆ ತೋರ್ಸೋನು? ನಿನಗೆ ತೋರಿಸ್ತೀವಿ, ಆಕಿಗೆ ಯಾಕೆ ತೋರ್ಸೋನು? ನಮ್ಮ ಮಗನ ಮಗಳದಾಳಕ್ಕಿ, ಆಕಿಗೆ ಯಾಕೆ ತೋರ್ಸೋನು? ಬ್ಯಾಡ ಬೇಡ ಅಂದ್ರೆ ತಾನ ಕುಣ್ಕೋತ ಹೋಗಿ ಬಾಂಡೆ ತಿಕ್ಕತ್ತಾಳ, ಮತ್ತೆ ಈಕಿಗೆ ಇದನ್ನಂತ.
ಅತ್ತಿ, ಆಕಿ ನನ್ನ ಮಗಳ್ರಿ, ನಿಮ್ಮಮ್ಮಗ ಅಲ್ಲ ಸುಳ್ಳು ಹೇಳಕ್ಕ. ಆಕಿ ನನ್ನ ಶಾರದಾನ ಮಗಳಾಕಿ. ನೀವೇನೇನು ಮಾಡಿದಿರಿ, ಏನೇನು ಬಿಟ್ಟಿದ್ದೀರನ್ನಲ್ಲ, ಎಲ್ಲ ನನ್ನ ಮಗಳು ಹೇಳೈತಿ, ಗೊತ್ತಾಯ್ತಾನ?
ಹೇಳೇ ಬಿಟ್ಲಲ್ಲ ಊರು ಚಾಡ್ ಬುರ್ಕಿ. ಅಲ್ಲ, ಅವು ಬರಾನ ಎಷ್ಟ್ ಲಘು ಚಾಡ ಚುಂಚಾಳ ನೋಡು. ಅಂದ್ರೆ ಮನಿನ ಬಾಳೆ ಮಾಡುವ ಉದ್ಧಾರ ಅಲ್ಲ ಅದು ಹೆಣ್ಣಿದ. ಇದು ಊರೆಲ್ಲ ಸಾರಿ ಬರೋ ಹೆಣ್ಣಿದು. ಇದು ಮನಿನ ಹಾಳು ಮಾಡಕ್ಕೆ ನಿಂತಿರೋ ಹೆಣ್ಣಿದು. ಇದು ಎಂದು ಉದ್ಧಾರ ಆಗ್ಬೇಕು? ಗಂಡ ಮನೆ ನಿಂತು ಎಂದು ಬಾಳೆ ಮಾಡಬೇಕು? ನಿಂತು ಪುಟಾಗಿ ನಿಂತು ಬಾಳೆ ಮಾಡುವಂಥ ಹೆಣ್ಣ ಅಲ್ಲಿದು.